ಗ್ರಾಮ ಪಂಚಾಯತ್ ಗ್ರಂಥಾಲಯಗಳ ಮೇಲ್ವಿಚಾರಕರ ಸಂಘಕ್ಕೆ ತಾಲೂಕು ಅಧ್ಯಕ್ಷರಾಗಿ ಆಯ್ಕೆಯಾದ shivayogi singe ಅವರಿಗೆ ಇಂದು afzalpur ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ವಿಶೇಷವಾಗಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಡಿಎಸ್ಎಸ್ ತಾಲೂಕು ಸಂಚಾಲಕ ಮಹನಿಂಗ ಅಂಗಡಿ, ದಲಿತ ಸೇನೆ ಅಧ್ಯಕ್ಷ ಮಹಂತೇಶ್ ಬಲುಂಡಗೆ, ಮಲ್ಲಾಬಾದ್ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಬಾಗಪ್ಪ ಕೊಳ್ಳಿ, ಮುಖಂಡ ರಾಹುಲ್ ಸಿಂಗೆ, ಕಾಂಗ್ರೆಸ್ ಮುಖಂಡ ಇಮಾಮ್ ಪಟೇಲ್, ಯಲ್ಲಲಿಂಗ ಉದೇಕರ್, ಶ್ಯಾಮ್ ಅಲಂಗಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಎಲ್ಲ ನನ್ನ ಆತ್ಮೀಯ ಸಹೋದರರು ಮತ್ತು ಪ್ರತಿ ಸಮಾಜದ ಮುಖಂಡರು, ಇಂದು ನಾನು afzalpur ತಾಲೂಕಿನ ಗ್ರಾಮ ಪಂಚಾಯತ್ ಗ್ರಂಥಾಲಯ ಮೇಲ್ವಿಚಾರಕರ ತಾಲೂಕು ಸಂಘದ ಅಧ್ಯಕ್ಷನಾಗಿ ಆಯ್ಕೆಯಾಗಿರುವುದಕ್ಕೆ ತಾವುಗಳು ನನ್ನನ್ನು ಸನ್ಮಾನಿಸಿರುವುದಕ್ಕೆ ನನ್ನ ಕಡೆಯಿಂದ ತುಂಬ ಧನ್ಯ ಧನ್ಯವಾದಗಳನ್ನು ಅರ್ಪಿಸುತ್ತಾ ಮತ್ತು ತಾಲೂಕಿನ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಪಂಚಾಯತಿ ಗ್ರಂಥಾಲಯ ಆ, ಗ್ರಂಥಾಲಯ ಸೇವೆಗಳನ್ನು ಅಚ್ಚುಕಟ್ಟಾಗಿ ಕಾರ್ಯವನ್ನು ನಿರ್ವಹಿಸಿಕೊಂಡು ಹೋಗಲು ನಾನು ಈ ಅಧ್ಯಕ್ಷ ಸ್ಥಾನ ನಿಭಾಯಿಸಿಕೊಂಡು ಹೋಗ್ತೀನಿ ಅಂತೇಳಿ ತಮ್ಮಲ್ಲಿ ಈ ಮೂಲಕ ಹೇಳ್- ಹೇಳಲು ಇಷ್ಟಪಡ್ತೇನೆ.
ರತ್ನಾಕರ ಬಹುತತ್ವದ ನಿರ್ಮಾಣ ಗುರೂಜಿ ಬ್ರಹ್ಮ ರಾಜೇಶ್ವರ ರತ್ನಾಕರ ಮಧ್ಯ ಭಾರತ ಪ್ರಥಮದಲ್ಲಿ ಭಾರತ ಮುಖ್ಯಮಂತ್ರಿಗಳು ವಚನಾಚಾರನ ಬಾಯಿ ಮಾರ್ಕಂಡೆಯನ್ನು ಸ್ಮರಣೆ ಮಾಡ್ತೇವೆ. ಇವತ್ತಿನ ಮೂರನೇ ದಿವಸದ ಉಪವಾಸ ಸತ್ಯಾಗ್ರಹದ ಈ ಒಂದು ಹೋರಾಟವನ್ನ ನಮ್ಮ ಶಿವಕುಮಾರ ನಾಟಿಗರವರು ಈ ನನಗೆ ಮೂರು ದಿನ ಆಯ್ತು ಪಾಪ ಉಪವಾಸ ಮಾಡಿ ಈ ಒಂದು ಮೂರನೇ ದಿನದ ವೇದಿಕೆಯ ಮೇಲೆ ಏನಂತಂದ್ರೆ ನಮ್ಮ ಎಲ್ಲಾ ತಾಲೂಕಿನ ಹಿರಿಯರು, ಎಲ್ಲಾ ಮುಖಂಡರುಗಳು, ಇಲ್ಲಿ ಯಾರ್ಯಾರು ಎಲ್ಲರೂ ಯಾರ್ಯಾರು ಕುಂತೀರಿ ಎಲ್ಲರಿಗೂ ಶರಣು ಶರಣಾರ್ಥಿ.
ಧನ್ಯವಾದಗಳು.